ನಿಮ್ಗಿಂತ ನಿಮ್ಮ ನಾಯಿಯ ಕಿವಿ ಜಾಸ್ತಿ ಕೇಳುತ್ತೆ ಅಂತ ಅನ್ಸುತ್ತಾ? ಹಾಗಿದ್ರೆ ಈ ಸಿಂಪಲ್ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿ. ಕ್ವೆಶನ್ ನಂಬರ್ ಒನ್, ನಾಯಿ ಕಿವಿಗೆ ಬೆಂಬಲ ನೀಡುವ ಕಾರ್ಟಿಲೇಜ್ ಹೆಸರೇನು? Option A pinna, option B ear lobe, option C tragus. ಏನಿರ್ಬೋದು answer? <laughs> It's option A pinna. Question number two, ನಾವು ಕೇಳಲಾರದ ಕ್ಷುದ್ರ ಧ್ವನಿಗಳನ್ನು ನಾಯಿಗಳು ಕೇಳಬಹುದಾ? ಆಪ್ಷನ್ ಎ ಹೌದು, ಆಪ್ಷನ್ ಬಿ ತರಬೇತಿ ನೀಡಿದರೆ ಮಾತ್ರ, ಆಪ್ಷನ್ ಸಿ ಕೆಲವೊಂದು ತಳಿಗಳಿಗೆ ಮಾತ್ರ. ಏನಿರ್ಬೋದು ಆನ್ಸರು? ಥಿಂಕ್ ಮಾಡಿ, ಥಿಂಕ್ ಮಾಡಿ. It's option A ಹೌದು. ಕ್ವೆಶನ್ ನಂಬರ್ ತ್ರೀ, ನಾಯಿಗಳಿಗೆ ಕಿವಿಕೀಟಗಳು ಸೋಂಕು ಉಂಟು ಮಾಡಬಹುದಾ? ಆಪ್ಷನ್ ಎ ಹೌದು, ಆಪ್ಷನ್ ಬಿ ಚಿಕಿತ್ಸೆ ನೀಡದಿದ್ದರೆ ಮಾತ್ರ, ಆಪ್ಷನ್ ಸಿ ಕೇವಲ ದುರ್ಬಲ ರೋಗ ನಿರೋಧಕ ಶಕ್ತಿಯ ನಾಯಿಗಳಿಗೆ ಮಾತ್ರ. ಏನಿರ್ಬೋದು ಆನ್ಸರು? ಆನ್ಸರ್ ಥಿಂಕ್ ಮಾಡ್ತಾ ಹಂಗೆ ಫಾಲೋ ಬಟನ್ ಕ್ಲಿಕ್ ಮಾಡಿ. ಇದು ಆಪ್ಷನ್ ಎ ಹೌದು. ಕ್ವೆಶನ್ ನಂಬರ್ ಫೋರ್, ನಿಮ್ಮ ನಾಯಿಗೆ ಕಿವಿ ಸೋಂಕು ಇದ್ದರೆ ಹೇಗೆ ಗುರುತಿಸಲು ಸಾಧ್ಯ? ಆಪ್ಷನ್ ಎ ಹೆಚ್ಚು ಹೆಚ್ಚು ಕಿವಿಗಳನ್ನು ಕೆರೆದುಕೊಳ್ಳುವುದು, ಆಪ್ಷನ್ ಬಿ ತಲೆ ತಿರುಗಿಸುವುದು, ಆಪ್ಷನ್ ಸಿ ಮೇಲಿನ ಎಲ್ಲವೂ. ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೀರಾ? <laughs> It's option C ಎಲ್ಲವೂ. ಕ್ವೆಶನ್ ನಂಬರ್ ಫೈವ್, ನಾಯಿಗಳಲ್ಲಿ ಸಾಮಾನ್ಯವಾಗಿ ಕಾಣುವ ಕಿವಿ ಸೋಂಕಿನ ಹೆಸರೇನು? Option A otitis externa, option B otitis media, option C ಕಿವಿ ಕೀಟಗಳು. ಏನಿರ್ಬೋದು ಆನ್ಸರು? ತುಂಬ ಬುದ್ಧಿವಂತರಿದ್ದೀರಾ. It's option A otitis externa. Out of five ನೀವೆಷ್ಟು ಸ್ಕೋರ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ.